Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ರಾಧಿಕಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ರಾಧಿಕಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ ಮೇಡಮ್.
ರಾಧಿಕಾ, ಎಲ್ಲಿಂದ ಬಂದಿದ್ದೀರಾ?
ನಾನು ಮಲ್ಲೇಶ್ವರಮಿಂದ ಬಂದಿದ್ದೀನಿ, ಬೆಂಗಳೂರು ಮಲ್ಲೇಶ್ವರಂ.
ಬೆಂಗಳೂರು ಮಲ್ಲೇಶ್ವರಂನ. ಓಕೆ ಸರಿ, ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಬೀಟ್ರೂಟ್ ಹಲ್ವಾ ಮಾಡ್ತಾಯಿದ್ದೀನಿ ಮೇಡಮ್.
ಬೀಟ್ರೂಟ್ ಹಲ್ವಾನಾ?
ಹಲ್ವಾ.
ಓಕೆ, ಬೀಟ್ರೂಟ್ ಹಲ್ವಾಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು?
ಬೀಟ್ರೂಟ್ ಹಲ್ವಾ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಾದಾಮಿ ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ರವೆ, ತುಪ್ಪ, ಸಕ್ಕರೆ, ತುರಿದಿರೋ ಬೀಟ್ರೂಟ್.
ಓಕೆ ಸರಿ, ಹಾಗಾದರೆ ಇದು ರವೆ ಯಾವ ತೊಗೊಂಡಿದ್ದೀರಾ ರಾಧಿಕಾ?
ಚಿರೋಟಿ ರವೆ ತೊಗೊಂಡಿದ್ದೀನಿ.
ಚಿರೋಟಿ ರವೆ. ಮತ್ತು ಇದು ಹಸಿನೇ ತುರ್ಕೊಂಡಿದ್ದೀರಾ ಅಥವಾ ಬೇಯಿಸಿದ್ದೀರಾ?
ಇಲ್ಲ, ಹಸಿದೆ ತುರ್ಕೊಂಡಿದ್ದೀನಿ.
ಹೌದಾ, ಓಕೆ. ಸೊ ಶುರು ಮಾಡೋಣಲ್ಲ ಹಾಗಾದರೆ.
ಹಾಂ, ಮಾಡೋಣ.
ಹ್ಞೂ ಹ್ಞೂ ಹಾಲು ಕಾಯಿಸ್ಕೊಂಡಿದ್ದೀರಾ ಅಥವಾ ಹಸಿದಾ?
ಹಾಲು ಕಾಯಿಸಿದ್ದೀನಿ ನಾನು, ಕಾಯಿಸಿದ್ದೀನಿ.
ಹ್ಞೂ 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 ಎಷ್ಟು ಒಂದು ಕಪ್ಪು ಇದು ಎಷ್ಟು ಬೀಟ್ರೂಟ್ ತಗೊಂಡಿದ್ದೀರಾ? ಒಂದು ಮೀಡಿಯಮ್ ಸೈಜ್ ಒಂದು ಕಪ್ಪು ತುರಿದಿರೋದ್ಮೇಲೆ ಅದಕ್ಕೆ ಎಷ್ಟು ಹಾಲು?
ಒಂದು ಕಪ್ಪು ತುರಿದಿರೋದು. ನಾನು ಸುಮಾರು ಅರ್ಧ ಲೀಟರ್ ಕಾಯಿಸಿಟ್ಕೊಂಡಿದ್ದೀನಿ.
ಎಷ್ಟು ಬೇಕೋ ನೋಡ್ಕೊಂಡು ಹಾಕೋದು.
ನೋಡಿಕೊಂಡು ಮಾಡೋದು ಅಷ್ಟೆ.
ಸರಿ, ಓಕೆ, ಶುರು ಮಾಡೋಣ ಅಲ್ಲ.
ಮಾಡೋಣ.
ಏನು ಬೇಕಿವಾಗ?
ಕಡಾಯಿ ಕೊಡಿ ಫ್ರೈ ಮಾಡೋಕ್ಕೆ.
ಓಕೆ. ಹ್ಞೂ ಹ್ಞೂ ಒಲೆ ಹಚ್ಕೊಳ್ತೀರಾ ರಾಧಿಕಾ?
ಹಾಂ ಹಾಂ ಹಾಂ.
ಫಸ್ಟು ಏನು ಹುರ್ಕೊಳಕ್ಕೆ ಏನಾದರೂ ಇದೆಯಾ? ಈಗೇನು ಮಾಡ್ತೀರಾ?
ಗೋಡಂಬಿ ಬಾದಾಮಿ ತುಪ್ಪದಲ್ಲಿ ಹುರ್ಕೊಳ್ತೀನಿ.
ಹೌದಾ, ಓಕೆ. ಮತ್ತು ಯಾರೆಲ್ಲ ಇದ್ದೀರಾ ಮನೆಯಲ್ಲಿ ರಾಧಿಕಾ ಅವರೇ?
ನಾನು, ನಮ್ಮ ಯಜಮಾನ್ರು, ಮಕ್ಕಳು ಇದ್ದೀನಿ. ಹಾಂ,
ಹೌದಾ, ಹ್ಞೂ ಹ್ಞೂ ಎಷ್ಟು ಜನ ಮಕ್ಕಳು?
ಇಬ್ಬರು ಮಕ್ಕಳು ಮೇಡಮ್.
ಕೊಡಿ, ಸ್ಪೂನ್ ಕೊಟ್ಬಿಡಿ, ಪರವಾಗಿಲ್ಲ. ಫಸ್ಟು ಏನು ಹಾಕ್ಕೊತೀರಾ?
ದ್ರಾಕ್ಷಿ ಕೊಡಿ,
ಫಸ್ಟ್ ದ್ರಾಕ್ಷಿನೇನಾ?
ದ್ರಾಕ್ಷಿ ಕೊಡಿ.
ಹ್ಞೂ. ಮಕ್ಕಳು ಎಷ್ಟು ದೊಡ್ಡವರು?
ಮಗಳು 7th standard ಓದ್ತಿದ್ದಾಳೆ, KV ಸ್ಕೂಲಲ್ಲಿ ಓದ್ತಿದ್ದಾಳೆ.
ಹ್ಞೂ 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 ಮತ್ತೆ ಮಗ ಎರಡನೇ ಒಂದು ಮಗನಾ?
ಮಗ UKG ಓದ್ತಿದ್ದಾನೆ, ಎರಡನೇ ಅವನ ಮಗ, ಅವನು UKG.
ಹ್ಞೂ ಹ್ಞೂ ಅವನು UKGನಾ? Okay okay. ಹ್ಞೂ
ಇದು ಲೈಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡಬೇಕು.
ಹ್ಞೂ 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 ಓಕೆ ಓಕೆ ಸರಿ.
ಸೌಂಡ್ ಕೊಡಿ ಮೇಡಮ್, ಸೌಂಡ್.
ಇದು ಮತ್ತೆ ಹಾಕ್ಕೊತೀರಾ?
ಇದು ಆಮೇಲೆ ಇದು ಮಾಡ್ತೀನಿ.
ಓಕೆ ಸರಿ. ಹ್ಞೂ ಹ್ಞೂ ಸೊ ಅಡುಗೆ ನಿಮ್ಮದೇನೆ, ನೀವೇ ಮಾಡೋದು? ಮತ್ತೆ ಮನೇಲಿ ಯಾರಿಲ್ಲ ಅಲ್ಲ ಮನೆಯವರು?
ಹಾಂ, ಮನೇಲಿ ಯಾರೂ ಇಲ್ಲ.
ಹ್ಞೂ ಹ್ಞೂ ಅಡುಗೆ ಮಾಡೋದೆಲ್ಲ ಆಸಕ್ತಿನಾ?
ಹಾಂ, ಇಂಟ್ರೆಸ್ಟ್ ಇದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ತೆಗೆದು ಒಂದು ಇದಕ್ಕೆ ಹಾಕ್ತೀನಿ ಸಪ್ರೇಟು.
ಸಪ್ರೇಟ್ ತೆಗೆದಿಟ್ಕೊತೀರಾ?
ಹಾಂ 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 ಹಾಂ, ಹಾಗೆ ಸಿಮ್ಮಲ್ಲೇ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಾಂ ಇದಾಗುತ್ತೆ.
ಹ್ಞೂ ಹ್ಞೂ ಆಗಿದೆಯಾ ಅದು? ಹ್ಞೂ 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 ಸರಿ, ಹೌದು, ಇಲ್ಲದಿದ್ರೆ ಕರಟೋಗ್ಬಿಡುತ್ತಲ್ವಾ?
ಹೌದೌದು.
ಹ್ಞೂ ಹ್ಞೂ ಮತ್ತೆ ಇದು ಬಾದಾಮ್ ಪಿಸ್ತಾ ಹಾಕ್ಕೊತೀರಾ?
ಬಾದಾಮಿ ಪಿಸ್ತಾ ಕೊಡಿ.
ಓಕೆ.
ಮತ್ತೆ ಇದು ಹಲ್ವಾಗಳೆಲ್ಲ ಜಾಸ್ತಿ ಮಾಡ್ತಾ ಇರ್ತೀರಾ ಮನೆಯಲ್ಲಿ ಅಥವಾ ಹೇಗೆ ಇದು?
ಸ್ವಲ್ಪ ನೋಡಿಕೊಂಡು. ಮಾಡ್ತಾ ಇರ್ತೀನಿ ಮೇಡಮ್ ಮಕ್ಕಳಿಗೋಸ್ಕರ.
ಹ್ಞೂ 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 ಹ್ಞೂ
ಅವ್ರು ಏನು ಕೇಳ್ತಾರೋ ಆ ಟೈಮ್ಗೆ ಆ ಸೀಸನಲ್ದು ಆ ಥರ ಮಾಡ್ತೀನಿ.
ಮಾಡ್ತೀರಾ? ಹ್ಞೂ ಹ್ಞೂ ಹ್ಞೂ. ಅಲ್ಲ, ಬೀಟ್ರೂಟ್ ಅಂತೂ ಯಾವಾಗಲೂ ಇರುತ್ತೆ ಬಿಡಿ, ಸೀಸನ್ ಅಂತ ಇಲ್ವೇ ಇಲ್ಲ.
ಹೌದು.
ಮತ್ತು ಬೀಟ್ರೂಟ್ ಒಳ್ಳೆ ಒಂದು ತರಕಾರಿ ಅದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು ಮೇಡಮ್. ಹಾಂ.
ಹ್ಞೂ ಹ್ಞೂ
ಮಕ್ಕಳಿಗೆ ಮೇಯ್ನ್ ಬ್ಲಡ್‌ದು ಇದೆಲ್ಲನೂ ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಹ್ಞೂ. ಹೌದೌದು, ಹಿಮೋಗ್ಲೋಬಿನ್ಗೆ ಅಂದರೆ ಕೆಲವ್ರಿಗೆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಅಂಥವ್ರಿಗೆಲ್ಲ ಡಾಕ್ಟರ್ ಹೇಳ್ತಾರೆ ಬೀಟ್ರೂಟು, ಯಾಕಂದರೆ ಆ ಕಲರೇ ಗೊತ್ತಾಗುತ್ತೆ ಬ್ಲಡ್ ಜಾಸ್ತಿ ಆಗುತ್ತೆ, ಹಿಮೋಗ್ಲೋಬಿನ್ ಇದಾಗೋದಕ್ಕೆ ಒಳ್ಳೆಯದು.
ಹಾಂ. ಹೌದು ಮೇಡಮ್. ಹೌದೌದು. ಹೌದೌದು. ಹೌದು ಮೇಡಮ್.
ಸೊ ನೀವೇ ಆ ಥರನೇ ಎಲ್ಲ ಆರೋಗ್ಯಪೂರ್ಣ ಅಡುಗೆನೆಲ್ಲ ಮಾಡೋದಾ?
ಹಾಂ, ಎಲ್ಲ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ. ಇನ್ನೇನು ಹಲ್ವಾ ಮಾಡ್ತೀರಾ ಮನೇಲಿ?
ಕ್ಯಾರೆಟ್ ಹಲ್ವ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಅದು ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ.
ಹೌದಾ? ಹ್ಞೂ ಹ್ಞೂ. ಇನ್ನೇನು?
ಚಿರೋಟಿ ರವೆನಾ?
ಹ್ಞೂ. ಒಂದು ಕಪ್ಪಿಗೆ ಅಂದರೆ ಇದು ಸ್ವಲ್ಪ ದೊಡ್ಡ ಕಪ್ ಬೀಟ್ರೂಟಿಗೆ ಅದೆಷ್ಟು ಬೇಕಾಗ್ಬೋದು?
ಹಾಂ, ಹಾಂ. ಇದು ಸ್ವಲ್ಪ ಅಂದರೆ ಒಂದು ಹಾಫ್ ಕಪ್ ಸಾಕು. ಹಾಂ, ಹಾಫ್ ಕಪ್ ಸಾಕು.
ಅಷ್ಟೇನಾ? ಹ್ಞೂ ಹ್ಞೂ ಹ್ಞೂ.
ತುಂಬ ಹಾಕಿದ್ರೆ ಮತ್ತೆ ಬೇರೆ ಥರ ಸತ್ಯನಾರಾಯಣ ಪ್ರಸಾದ ಥರ ಆಗುತ್ತೆ.
<laughs> ಹೌದಾ? ಆದರೆ ಬೀಟ್ರೂಟ್ ಹಾಕಲ್ಲ ಅಲ್ವಾ ಸತ್ಯನಾರಾಯಣ ಪ್ರಸಾದಕ್ಕೆ?
ಹಾಕಲ್ಲ, ಅಂದರೆ ಜಾಸ್ತಿ ಹಾಕಿದ್ರೆ.
ಹ್ಞೂ ಹ್ಞೂ. ಸಾಕಾ? ಓಕೆ.
ಸಾಕಷ್ಟು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು.
ಹ್ಞೂ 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 ಹ್ಞೂ. ಸರಿ.
ಹಾಂ.
ಈಗ ರಾಧಿಕಾ ಅವರೇ, ಇದು ಚಿರೋಟಿ ರವೆನ ಚೆನ್ನಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀವಿ.
ಹೌದು, ಹೌದು.
ಇನ್ನೇನು ಹಾಕೋದೀಗ, ಏನು ಮಾಡೋದೀಗ?
ಈಗ ಬೀಟ್ರೂಟ್‌ನ ಫ್ರೈ ಮಾಡ್ಕೋಬೇಕು.
ಒಲೆ ಆನ್ ಮಾಡ್ಕೊಂಡಿದ್ದೀರಲ್ಲ, ಸಿಮ್ಮಲ್ಲಿದೆ.
ಆನಲ್ಲಿದೆ, ಸಿಮ್ಮಲ್ಲಿದೆ.
ಓಕೆ, ಇನ್ನು ತುರಿದಿರುವಂಥ ಬೀಟ್ರೂಟ್ ಹಾಕೋದು ಕೊಡಲಾ?
ಬೀಟ್ರೂಟು ಮೊದಲು ತುಪ್ಪ ಕೊಡಿ.
ಫಸ್ಟು ತುಪ್ಪ ಹಾಕ್ಕೊತೀರಾ?
ಹಾಂ, ತುಪ್ಪ ಕೊಡಿ.
ಓಕೆ.
ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ. ಕರೆಕ್ಟ್. ಮತ್ತು ಇದ್ರದ್ದು ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗುತ್ತೆ ಅಲ್ವಾ?
ತಗೊಳ್ಳಿ. ಹೌದೌದು.
ಹ್ಞೂ.
ಬೀಟ್ರೂಟ್ ಕೊಡಿ.
ಬೀಟ್ರೂಟು ನೀವು ಹೇಳ್ದಾಗೆ ತುಂಬ ಕೆಲವು ಸತಿ ಈ ಬ್ಲಡ್ ಪ್ರೆಷರ್ ಇರುವವರು ತಿನ್ನಬೇಕು ಅಂತ ಹೇಳ್ತಾರೆ.
ಹ್ಞೂ.
ಅವಾಗ BP ಎಲ್ಲ ಕಡಿಮೆ ಆಗತ್ತೆ, ಬ್ಲಡ್ಗೆ ಹೇಗಿದ್ರೂ ಒಳ್ಳೆಯದು, ಹಾರ್ಟ್ ಪ್ರಾಬ್ಲಮ್ಸ್ಗೆ ತುಂಬ ಸ್ಟ್ಯಾಮಿನಾ ಬರುತ್ತೆ, ಶಕ್ತಿಗೆ ತುಂಬ ಉಪಯೋಗಿಸ್ಬೇಕು ಯಾವಾಗಲೂ ಎಲ್ಲರೂ ತರಕಾರಿನ, ಬೀಟ್ರೂಟ್ ಎಸ್ಪೆಷಲಿ ಬೀಟ್ರೂಟನ್ನು.
ಹೌದು. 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 ಹೌದು, ಹೌದು. ಹೌದೌದು.
ಬೀಟ್ರೂಟ್ ಇನ್ನೇನಾದರೂ ಮಾಡ್ತೀರಾ?
ಜಾಮ್ ಥರ ಮಕ್ಕಳಿಗೆ.
ಬೀಟ್ರೂಟ್ ಜಾಮ್ ಮಾಡ್ತೀರಾ?
ಬೀಟ್ರೂಟ್ ಜಾಮ್ ಥರ
ಹ್ಞೂ ಹ್ಞೂ ಹ್ಞೂ
ಬ್ರೆಡ್ಡಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು.
ಹ್ಞೂ ಹ್ಞೂ.
ಕೊಟ್ಟರೆ ಸ್ವಲ್ಪ ಅವ್ರಿಗೆ ಗೊತ್ತಾಗಲ್ಲ.
ಹಾಂ, ಹೈಡ್ ಮಾಡಿಬಿಟ್ಟು ಅದ್ರಲ್ಲಿ ತರಕಾರಿ ಜೊತೆ ಹಾಕ್ಬಿಟ್ರೆ ಬ್ರೆಡ್ ಅಂದ್ಕೊಂಡು ತಿಂತಾರೆ, ಸ್ಯಾಂಡ್ವಿಚ್ ಥರ ಮಾಡೋದಕ್ಕೆ.
ಆ ಥರ ಮಾಡಿ. ಹಾಗೆ ಮಾಡ್ಬೋದು. ಹೌದೌದು. ಸ್ಯಾಂಡ್ವಿಚ್ ಥರ.
ಹ್ಞೂ
ಸ್ವಲ್ಪ ಆ ಥರ ಟ್ರಿಕ್ಸ್ ಮಾಡಿ ತಿನ್ನದೇ ಇರೋರಿಗೆ ನಾವು ಆ ಥರ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅದೇ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂದ್ರೆ ರುಚಿ ರುಚಿಯಾಗಿ ಮಾಡಿ, ಏನೇನೋ ಮಾಡಿ ಅಮ್ಮಂದರು ಕಲ್ತು ಬಿಡ್ತಾರೆ, ಎಕ್ಸ್ಪರ್ಟ್ ಆಗ್ತಾರೆ ಅಂತ.
ಹ್ಞೂ. ಹೌದು. ಹೌದು.
ನೀವು ಹಾಗೇನಾ ಮಕ್ಕಳಿಗೋಸ್ಕರ?
ಹೌದು. ಸ್ವಲ್ಪ ಹಾಗೆ.
ಓಕೆ ಓಕೆ. ಇನ್ನೇನು ತಿಂಡಿಗಳೆಲ್ಲ ಯಾವ ಥರ ಸ್ಟೈಲ್? ನೀವು ಬೆಂಗಳೂರೇನಾ ಸ್ವಂತ ಊರು?
ಮೊದಲು ನಾನು ಹುಟ್ಟಿದ್ದು ಸ್ವಲ್ಪ ಇದೆಲ್ಲ ಬೆಳೆದಿದ್ದು ಸ್ಕೂಲ್ದು ಎಲ್ಲಾನು ಆಂಧ್ರದಲ್ಲಿ ಮದನಪಲ್ಲಿ ಹತ್ರ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಆನಂತರ 8th ಸ್ಟ್ಯಾಂಡರ್ಡಿಂದ ಬ್ಯಾಂಗ್ಳೂರು.
ಹೌದಾ? Okay okay.
Bangalore.
ಹ್ಞೂ ಹ್ಞೂ. ಸೊ ಆಂಧ್ರ ಸ್ಟೈಲು ಎಲ್ಲ ಮಾಡ್ತೀರಾ ಹಾಗೇನಾದರೂ?
ಹಾಂ, ಮಾಡ್ತೀನಿ ಮಾಡ್ತೀನಿ ಎಲ್ಲನೂ.
ಹ್ಞೂ ಹ್ಞೂ.
ಸ್ವಲ್ಪ ಪೆಸರಟ್ಟು, ಅಲ್ಲಂ ಚಟ್ನಿ ಈ ಥರದ್ದೆಲ್ಲನೂ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ.
ಹಾಂ, ಆ ಥರದ್ದೆಲ್ಲ ಮಾಡ್ತಾ ಇರ್ತೀನಿ.
ಆಂಧ್ರ ಸ್ಟೈಲ್ ಅದು. ಓಕೆ. ಹ್ಞೂ ಹ್ಞೂ.
ಮತ್ತು ಸ್ವಲ್ಪ ಆಂಧ್ರ ಸ್ಟೈಲಲ್ಲಿ ಪುಳಿಹೋರ ಅಂತ ಮಾಡ್ತೀವಿ.
ಏನದು ಪುಳಿಯೋಗರೆನಾ?
ಪುಳಿಯೋಗರೆನ ಪುಳಿಹೋರ ಅದೆಲ್ಲನೂ ಮಾಡ್ತೀವಿ.
ಹ್ಞೂ, ಗೆಸ್ ಮಾಡಿದೆ ನಾನು. ಓಕೆ. ಹ್ಞೂ ಹ್ಞೂ.
ಸ್ವಲ್ಪ ಎಲ್ಲನೂ ಮಾಡ್ತಾ ಇರ್ತೀವಿ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ. ರಾಧಿಕಾ, ಮನೆಯವರೆಲ್ಲಿ? ಕರ್ನಾಟಕದವರೇನಾ, ಬೆಂಗಳೂರೇನಾ ಅಥವಾ ಅವರು ಆಂಧ್ರನಾ?
ಇಲ್ಲ, ಅವರು ಇಲ್ಲೇ ರಾಮಮೂರ್ತಿ ನಗರ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ. ಹೌದಾ? ಸೊ ಕರ್ನಾಟಕ ಸ್ಟೈಲು ಮಾಡ್ತೀರಾ ಅಥವಾ ಆಂಧ್ರ ಸ್ಟೈಲ್ ಮಾತ್ರನಾ?
ಹಾಂ, ಎರಡು ಎರಡು.
ಇದು ಮದುವೆ ಆದಮೇಲೆ ಕಲ್ತಿದ್ದೀರಾ ಮನೆಯವ್ರಿಗೋಸ್ಕರ?
ಹಾಂ ಹಾಂ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮುಂಚೆ ಅಡಿಗೆ ಅಷ್ಟು ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಆನಂತರ ಒಂದೊಂದೇ ಒಂದೊಂದೇ ಕಲ್ತ್ಕೊಂಡಿದ್ದು.
ಅನಿವಾರ್ಯತೆ, ಗಂಡಂಗೋಸ್ಕರ ಮಕ್ಳಿಗೋಸ್ಕರ ಹಾಗೆ ಎಲ್ಲ ಕಲ್ತು ಬಿಡೋದು.
ಹೌದು ಹೌದೌದು ಹೌದು.
ಹ್ಞೂ
ಆ್ಯಕ್ಚುಲಿ ಅವರು ಏರ್ಫೋರ್ಸ್, ಇಂಡಿಯನ್ ಏರ್ಫೋರ್ಸಲ್ಲಿ ವರ್ಕ್ ಮಾಡ್ತಾಯಿದ್ರು ಮುಂಚೆ.
ಹ್ಞೂ. ಹಾಂ, ಓಕೆ.
ಆಫ್ಟರ್ ಮ್ಯಾರೇಜ್ ಡೆಲ್ಲಿ.
ಹ್ಞೂ. ಓ, ಡೆಲ್ಲಿಯಲ್ಲಿದ್ರಾ?
ಡೆಲ್ಲಿಯಲ್ಲಿದ್ವಿ.
ಹ್ಞೂ ಹ್ಞೂ.
ಅಲ್ಲಿ ಅಂದರೆ ಅಲ್ಲಿ ಹೋಟೆಲ್ಸು ಯಾವುದು ಸ್ವಲ್ಪ ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ಸ್ ಯಾವುದೂ ಇರಲಿಲ್ಲ.
ಸೌತ್ ಈ ಅಪರೂಪ ಸಿಕ್ಕೋದು ಕಡಿಮೆ.
ಹಾಂ, ಹೌದು.
ಹ್ಞೂ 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 ಹ್ಞೂ
ಸ್ವಲ್ಪ ಟಿವಿದು ಹಾಗೂ ಈ ಥರ ಪ್ರೋಗ್ರಾಮ್ಸು ಎಲ್ಲ ನೋಡಿ ಕಲ್ತಿದ್ದು.
ಹ್ಞೂ ಹ್ಞೂ.
ಹೌದು, ಫ್ರೆಂಡ್ಸಿಂದ ಆ ಥರ ಎಲ್ಲನೂ.
ಹೌದಾ? ಹಾಂ. ಹ್ಞೂ. ಅದೇ.
ಮೇಡಮ್, ಇದಾಗಿದೆ ಇದು.
ಓಕೆ, ಸರಿ.
ಇದು
ಏನು ಆಫ್ ಮಾಡ್ಕೊಳ್ತೀರಾ ಅಥವಾ ಇರಲಿನಾ?
ಆಫ್ ಮಾಡಿ
ಈಗೇನು ಯಾವುದಕ್ಕೆ ಹಾಕ್ಕೊಳ್ಳೋದು ಅದನ್ನು?
ಇದನ್ನು ಒಂದು ಬೌಲ್ಗೆ ಹಾಕಿಟ್ಕೊಂಡ್ಬಿಡಿ.
ಸೊ ಎಲ್ಲ ಸಪ್ರೇಟ್ ಸಪ್ರೇಟೇ ಎತ್ತಿಟ್ಕೋಬೇಕಾ ನೀವು?
ಹಾಂ ಹಾಂ, ಹೌದು ಹೌದೌದು.
ಗೋಡಂಬಿ, ಡ್ರೈ ಫ್ರೂಟ್ಸ್ ಒಂದು ಕಡೆ, ಚಿರೋಟಿ ರವೆ.
ಅದು ಟೇಸ್ಟು ಹಾಗೆ ಬರುತ್ತೆ.
ಹೌದಾ?
ಹೌದು
ಹ್ಞೂ. ಮಾಡೋ ಪ್ರೋಸೆಸ್ ನೀಟಾಗಿ ಹಾಗಾಗೆ ಆಗಬೇಕು ಅಂತ.
ಹೌದು ಹೌದು ಹೌದು
ಚೆನ್ನಾಗಿ ಬೆಂದಿದೆ ಅಲ್ಲ?
ಹೌದು.
ಹ್ಞೂ ಹ್ಞೂ. ಇದಿವಾಗ
ಇನ್ನೊಂದು ನನಗೆ ಕಡಾಯಿ ಬೇಕು.
ಇದು ಬೇಡವಾ ಇವಾಗ?
ಹಾಂ ಹಾಂ, ಇದು ಬೇಡ ಅಂತ.
ಓಕೆ. ಸೊ ಹಾಲು ಕುದಿಸ್ಬೇಕಾ ಈಗ?
ಹಾಲು ಕುದಿಸ್ಬೇಕು.
ಓಕೆ.
ಇದು ಸ್ವಲ್ಪ ಒಂಚೂರು ಹಾಲು ಕಾದಾದಮೇಲೆ ಇದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸಕ್ಕರೆ ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಸಕ್ಕರೆ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು ಸಕ್ಕರೆ.
ಹ್ಞೂ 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 ಹ್ಞೂ. Okay okay. ನಿಮ್ಮ ಮಕ್ಕಳೆಲ್ಲ ಹಾಲೆಲ್ಲ ಚೆನ್ನಾಗಿ ಕುಡಿತಾರಾ?
ಹ್ಞೂ, ಕುಡಿತಾರೆ.
ಹ್ಞೂ, ಕುಡಿತಾರೆ. ಇಲ್ಲದೇ ಇದ್ರೆ ಹಾಲು ಹಾಕಿದ್ರೆ ನೀವು ಹೇಳ್ದಾಗೆ ತರಕಾರಿ ಹಾಲು ಎಲ್ಲದೂ ಮಕ್ಕಳಿಗೆ ಸೇರುತ್ತೆ ಅಂತ ಮಾಡಬಹುದು ಅಂತ.
ಹೌದು ಹೌದು ಹೌದು. ಹಾಲಲ್ಲಿ ಬೀಟ್ರೂಟ್ನ ಕುದಿಸಿದ್ರೆ ಫ್ಲೇವರೇ ಚೇಂಜ್ ಆಗುತ್ತೆ.
ಹ್ಞೂ ಹ್ಞೂ. ಚೇಂಜ್ ಆಗತ್ತೆ. ಹ್ಞೂ
ಚೆನ್ನಾಗಿ ಅಂದರೆ ಹಾಲಿನ ಟೇಸ್ಟೇ ಬೇರೆ ಅಲ್ವಾ.
ಹ್ಞೂ ಹ್ಞೂ
ನೀರಿನಲ್ಲಿ ಕೆಲವರು ನೀರಿನಲ್ಲಿ ಮಾಡ್ಬೋದು, ಬಟ್ ಹಾಲಿಂದು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಹೌದು.
ಫುಲ್ ಹಾಕ್ಬಿಡಿ.
ಓ, ಬೇಕಾ? ಅಷ್ಟು ಬೇಕಾಗತ್ತಾ?
ಬೇಕು ಬೇಕು ಬೇಕು.
ಹ್ಞೂ ಹ್ಞೂ. ಹಾಂ, ಬೀಟ್ರೂಟ್ ಇದೆ ಮತ್ತು ರವೆನೂ ಇದೆಯಲ್ಲ, ಹಾಗೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ.
ರವೆ ಇದೆ ಬೇಕು. ಹ್ಞೂ, ಹೌದೌದು.
ಹ್ಞೂ ಹ್ಞೂ. ಆಯ್ತಲ್ಲ, ಅದಿವಾಗ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಸಕ್ಕರೆ ಕರಗಬೇಕಲ್ವಾ?
ಇದು ಮಿಕ್ಸ್ ಆಗಬೇಕು ಮ್ಯಾಮ್. ಹಾಂ, ಹೌದೌದು.
ಸರಿ, ಈಗ ಏನು ಹಾಕ್ಕೊಳ್ತೀರಾ? ಇವಾಗ ಹಾಲು ಕುದೀತಾ ಇದೆ ಅಲ್ವಾ?
ಈಗ ಹಾಲು ಕುದೀತಾ ಇದೆ, ಸಕ್ಕರೆ ಕರಗಿದೆ.
ಸಕ್ಕರೆ ಕರಗಿದೆ. ಹ್ಞೂ ಹ್ಞೂ.
ಸ್ವಲ್ಪ ಇಲಾಯಿಚಿ ಪೌಡರ್ ಕೊಡಿ, ಏಲಕ್ಕಿ ಕೊಡಿ.
ಓಕೆ. ಹ್ಞೂ ಹ್ಞೂ, ಸರಿ.
ಈಗ ಹಾಕಿದ್ರೆ ಎಲ್ಲ ಮಿಕ್ಸ್ ಆಗುತ್ತೆ, ಹರಡ್ಕೊಳ್ಳುತ್ತೆ ಎಲ್ಲ ಚೆನ್ನಾಗಿ.
ಹ್ಞೂ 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 ಹ್ಞೂ. ಇದಿವಾಗ ಒಂದು ಸತಿ ಮಾಡಿಟ್ರೆ ಒಂದೆರಡು ದಿನ ಇಡ್ಬೋದಾ?
ಹಾಂ, 1 ವೀಕ್ ಇಡ್ಬೋದು ಫ್ರಿಜ್ಜಲ್ಲಿ ಇಟ್ಟರೆ.
ಹಾಲು ಹಾಕ್ತೀರಲ್ವಾ, ಪರವಾಗಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ.
ಇಲ್ಲ, ಇರುತ್ತೆ, ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ 1 ವೀಕ್ ಇರುತ್ತೆ, ಕೆಡಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಮತ್ತು ಖಾರ ತಿಂಡಿಗಳೆಲ್ಲ ಮಾಡ್ತೀರಾ? ಸ್ವೀಟ್ ಅಂತೂ ಮಾಡ್ತೀನಿ ಅಂದ್ರಿ, ಬೀಟ್ರೂಟು, ಕ್ಯಾರೆಟ್ ಎಲ್ಲ. ಬೇರೆ ಇನ್ನೇನು?
ಖಾರದ್ದು ಮಾಡ್ತಾ ಇರ್ತೀನಿ, ಅಂದರೆ ಸ್ವಲ್ಪ ಆಯಿಲ.
ಹ್ಞೂ ಹ್ಞೂ. ಸ್ವೀಟೇ ಇಷ್ಟನಾ ಮನೇಲಿ?
ಮನೇಲಿ ಸ್ವೀಟ್ ನನಗಿಷ್ಟ ಜಾಸ್ತಿ,
ಹ್ಞೂ ಹ್ಞೂ ಹ್ಞೂ. ಮಕ್ಕಳಿಗೆ ಖಾರದ್ದಾ?
ಮಕ್ಕಳಿಗೆ ಖಾರ ಸ್ವೀಟು ಎರಡು ಸ್ವಲ್ಪ
ಹ್ಞೂ ಹ್ಞೂ. ಓಕೆ. ಸೊ ಹೊರಗಡೆ ತರೋದ್ಕಿಂತ ನೀವೇ ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತೀರಾ.
ಹಾಂ ಮಾಡ್ತಾ ಇರ್ತೀವಿ.
ಹ್ಞೂ, ಸರಿ. ಇನ್ನೇನು ಹಾಕೋದು?
ರವೆ ಕೊಡಿ, ರವೆ ಆಗಲೇ ಹುರಿದಿಟ್ಕೊಂಡಿದ್ವಲ್ಲ, ಆ ರವೆನ ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ, ಹೌದೌದು, ಹುರಿದೆ. ಹ್ಞೂ ಹ್ಞೂ. ಇದೆಲ್ಲಿ ಮಿಕ್ಸ್ ಮಾಡೋದಾ?
ಮಿಕ್ಸ್ ಮಾಡಿ ರವೆನ ಎಲ್ಲ ಸ್ವಲ್ಪ ಒಂದು 2 ನಿಮಿಷ ಕುದಿಸ್ಬೇಕು ಇದರಲ್ಲಿ.
ಓಕೆ. ಹ್ಞೂ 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 ಹ್ಞೂ
ರವೆ ಎಲ್ಲ ಮೆತ್ತಗಾಗಬೇಕಲ್ವ, ಅದು ಆ ಥರ.
ಹ್ಞೂ. ಪ್ಲಸ್ ಅದೆಲ್ಲ ಗಂಟು ಗಂಟೆಲ್ಲ ಆಗಬಾರ್ದು, ನೀಟಾಗಿ ಆಗಬೇಕಲ್ಲ.
ಹೌದೌದೌದು, ಹೌದು, ನೀಟಾಗಿ. ಹಾಂ ಹಾಂ. ಈಗ ರವೆ ಚಿರೋಟಿ ರವೆ ಕುದೀತಾ ಇದೆ, ಕುದಿ ಬಂದಿದೆ.
ಹ್ಞೂ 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 ಹ್ಞೂ
ಆನಂತರ ಬೀಟ್ರೂಟ್ ನಾವು ಹುರಿದಿಟ್ಕೊಂಡಿದ್ದೀವಲ್ವ ತುಪ್ಪದಲ್ಲಿ, ಅದನ್ನು ಇದಕ್ಕೆ ಹಾಕಿ ಕುದಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ, ತಗೊಳ್ಳಿ. ಈಗ ಕ್ಯಾರೆಟ್ ಇದು ಮಾಡೋದ್ರು ಇದೇ ವಿಧಾನ, ಚಿರೋಟಿ ರವೆ ಹಾಕ್ಬಿಟ್ಟು ಇದೇ ಥರನೇ?
ಇದೆ ಇದೆ ಇದೆ. ಕೆಲವರು ರವೆ ಇಲ್ಲದೆ ಮಾಡ್ತಾರೆ, ಕೆಲವರು ಹಾಗೆ ಮಾಡ್ತಾರೆ.
ಹ್ಞೂ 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 ಹ್ಞೂ. ಹೌದು, ನೀವು ಅದು ಚೆನ್ನಾಗಿ ಕೂಡಿ ಬರುತ್ತೆ ಅಂತ ಹೇಳಿ ಅದ್ರದ್ದು ಒಂದು ಚಿರೋಟಿ ರವೆದು ಒಳ್ಳೆ ಫ್ಲೇವರ್ ಬರುತ್ತಲ್ವಾ?
ಹಾಂ, ಕೂಡಿ ಬರುತ್ತೆ ಅಂತ ಹೇಳಿ ನಾನು. ಹೌದೌದೌದೌದು,
ಹ್ಞೂ. ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ.
ಮಿಕ್ಸ್ ಆಗಬೇಕು.
ಹ್ಞೂ ಹ್ಞೂ. ಮತ್ತು ಬೇರೆ ಇನ್ನೇನು ಹವ್ಯಾಸ ಇದೆ? ಅಡುಗೆ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ರಿ, ಬೇರೆ ಎಲ್ಲಾದರೂ ಹೊರಗೆ ಹೋಗೋದು ಆ ಥರ ಎಲ್ಲ ಇದೆಯಾ?
ಅಡುಗೆ
ಸಂಘ ಸಂಸ್ಥೆ ಥರ ಆ ಥರ ಎಲ್ಲ?
ಆ್ಯಕ್ಚುಲಿ ನಾನು ಟೀಚರ್ಸ್ ಟ್ರೈನಿಂಗ್ ಮಾಡಿಕೊಂಡೆ ಹಿಮಾಂಶುನಲ್ಲಿ.
ಹ್ಞೂ ಹ್ಞೂ.
ಮದುವೆ ಆದಮೇಲೆ, ಮಗ ಹುಟ್ಟೋಕ್ಕೆ ಮುಂಚೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಚಿಕ್ಕ ಮಗು ಚಿಕ್ಕದು, ಸೊ ಎಲ್ಲ ಬಿಟ್ಟು ಸದ್ಯಕ್ಕೆ ಆಗಲಿಲ್ಲ.
ಹ್ಞೂ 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 ಹ್ಞೂ. ಹೋಗೋಕ್ಕಾಗಲಿಲ್ಲ. Okay okay.
So ಅವರು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಾನು ಫ್ರೆಂಡ್ಸ್ ಜೊತೆ ಈ ಥರ ಭಜನೆ ಕ್ಲಾಸ್ಗೆ, ರಮಣ ಮಹರ್ಷಿ ಅವ್ರದ್ದು ಭಜನೆ ಕ್ಲಾಸ್ ಇದೆ ಮಲ್ಲೇಶ್ವರಂ 8th ಕ್ರಾಸಲ್ಲಿ, ಅಲ್ಲಿ ವಾರಕ್ಕೊಂದು ದಿವಸ ಹೋಗ್ತಾಯಿದ್ದೆ.
ಹ್ಞೂ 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 ಹ್ಞೂ. ಹೋಗ್ತೀರಾ ಭಜನೆ ಎಲ್ಲ ಹೇಳೋದು?
ಬರ್ತೀನಿ ಭಜನೆ ಕ್ಲಾಸ್.
ಓಕೆ, ಸರಿ ಸರಿ.
ಸ್ವಲ್ಪ ಮನಸ್ಸಿಗೂ ಚೇಂಜ್ ಆಗುತ್ತೆ.
ಹೌದೌದು, ಬರೇ ಮನೆಯಲ್ಲೇ ಇದ್ದರೆ ಅಡುಗೆ ಮಾಡೋದು, ಊಟ ಮಾಡೋದು, ಇದೇ ಆಗಿ ಬೇರೆ ಬೇರೆ ಯೋಚನೆ ಎಲ್ಲ ಬರುತ್ತೆ.
ಹಾಂ, ಹಾಂ. ಹಾಂ. ಅಂದರೆ ಮೈಂಡ್ ಫ್ರೆಶ್ ಆಗಲ್ಲ.
ಕರೆಕ್ಟ್, ಹೌದು.
ಹಾಂ, ಅದು.
ಈಗ ಅದು ಚೆನ್ನಾಗಿ ಕಾಣ್ತಾ ಇದೆ, ಹಲ್ವಾದ ರೂಪಕ್ಕೆ ಬರ್ತಾ ಇದೆ ಅಲ್ವಾ?
ಹೌದು, ಹೌದು, ಹೌದು.
ಓಕೆ, ಇನ್ನೇನು ಹಾಕೊಳಕ್ಕಿದೆಯಾ?
ಈಗ ಸ್ವಲ್ಪ ತುಪ್ಪ ಹಾಕಿ, ತುಪ್ಪದಲ್ಲಿ ಇನ್ನೊಂಚೂರು ಫ್ರೈ ಮಾಡಿದ್ರೆ ಫ್ಲೇವರ್ ಬರುತ್ತೆ, ತುಪ್ಪದ ಫ್ಲೇವರ್.
ಹ್ಞೂ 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 ಹ್ಞೂ. ಆ್ಯಕ್ಚುಲಿ ಹಲ್ವಾಗಳಿಗೆ ತುಪ್ಪ ಹಾಕಿದ್ರೆ, ಅದು ಸ್ವಲ್ಪ ಜಾಸ್ತಿ ಹಾಕಿದ್ರೇ ರುಚಿ ಜಾಸ್ತಿ ಅಲ್ವಾ?
ಹೌದು. ಹೌದೌದೌದು. ಪ್ಲಸ್ಸು ಡೈಜೆಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ತುಪ್ಪದ್ದು ಮೈನ್ ಇಂಗ್ರೀಡಿಯೆಂಟು ಅದು ಒಳ್ಳೆಯದು ಮೈಗೆ ಎಲ್ಲ.
ಹೌದು. ಹ್ಞೂ, ಹೌದೌದು, ತುಪ್ಪ ಒಳ್ಳೇದೇ, ಒಂದು ಹದವಾಗಿ ತಿಂದರೆ. ಮತ್ತು ಹಲ್ವಾ ಏನು ದಿನ ಮಾಡ್ಕೊಂಡು ಇಷ್ಟಿಷ್ಟು ತುಪ್ಪ ಏನು ಯಾರು ತಿನ್ನಲ್ಲ.
ಹೌದು, ಹೌದು. ಹೌದು, ಹೌದು. ತುಪ್ಪದಲ್ಲಿ ಒಂಚೂರು ಫ್ರೈ ಮಾಡಿ, ಆನಂತರ ಲಾಸ್ಟ್‌ನಲ್ಲಿ ಡ್ರೈ ಫ್ರೂಟ್ಸು, ಬಾದಾಮಿ, ಗೋಡಂಬಿ, ಪಿಸ್ತಾ ಅದೆಲ್ಲ ಹುರಿದಿಟ್ಕೊಂಡಿದ್ದೀವಲ್ವ, ಕೊನೆಯಲ್ಲಿ ಇದಕ್ಕೆ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಆ ಥರ. ಹ್ಞೂ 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 ಹ್ಞೂ. ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕಲ್ಲ, ಇಡಬಾರ್ದು,
ಹಾಂ, ಹೌದು. ಇಲ್ಲ ಅಂದರೆ ಕೆಳಗಡೆ ಸೀದೋಗುತ್ತೆ ಅದು.
ಸೀದೋಗುತ್ತೆ.
ಹಾಂ, ಹೌದು.
ಹೌದು, ಅದಕ್ಕೆ ಕೆಲವರು ಹಲ್ವಾ ಅಂದರೆ ಏನೋ ಕಷ್ಟ ಅಂತ ಇರುತ್ತೆ, ಆದರೆ ನೀವು ಸಿಂಪಲಾಗೆ ಮಾಡ್ತಾ ಇದ್ದೀರಾ, ಸ್ವಲ್ಪ ಟೈಮ್ ಬೇಕು.
ಸ್ವಲ್ಪ ಆ ಹುರಿಯೋಕ್ಕೆ ಟೈಮ್ ಹಿಡಿಯುತ್ತೆ.
ಹೌದು.
ಆ ಟೈಮಲ್ಲಿ ನಾವು ಸಿಮ್ಮಲ್ಲೇ ಮಾಡ್ಕೋಬೇಕು ಆದಷ್ಟು.
ಹ್ಞೂ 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 ಹ್ಞೂ.
ಇದು ಮಾತ್ರ ಸಿಮ್ಮಲ್ಲಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ.
ಹೌದೌದು. ಮತ್ತೆ ಖಾನಾವಳಿ ಎಲ್ಲ ನೋಡಿದ್ದೀರಾ, ರೆಸಿಪಿ ಎಲ್ಲ ಕಲ್ತಿದ್ದೀರಾ, ಹೇಗೆ ನೋಡಿದ್ದೀರಾ?
ನೋಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಇಷ್ಟ ಆಯಿತು ಬಂದಿದ್ದೀವಿ.
ಹ್ಞೂ. ಹೌದಾ? ಹ್ಞೂ. ರೆಸಿಪೀಸ್ ಎಲ್ಲ ಇನ್ನೂ ಟ್ರೈ ಮಾಡಿಲ್ಲ.
ಮಾಡಿಲ್ಲ.
Okay okay. ಹ್ಞೂ. ಇನ್ನೇನು ಹಾಕೋದಕ್ಕಿದೆಯಾ? ಹಾಂ, ಇದು ಹುರಿದಿಟ್ಟಿದ್ದೀರಲ್ಲ?
ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹುರಿದಿಟ್ಟಿದ್ದೀವಲ್ಲ.
ಓಕೆ, ಡ್ರೈ ಫ್ರೂಟ್ಸ್ ಹುರಿದಿಟ್ಟಿರೋದು.
ಹಾಂ, ಹಾಂ. ಸಿಮ್ಮಲ್ಲೇ ಇಟ್ಕೊಂಡು ನಾವೆಲ್ಲನೂ ಮಾಡಬೇಕು.
ಹ್ಞೂ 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 ಹ್ಞೂ. ಚೆನ್ನಾಗಿ ಗಟ್ಟಿ ಆಗ್ತಾ ಬಂದಿದೆ ಆಲ್ಮೋಸ್ಟ್ ಅಲ್ವಾ?
ಹೌದು, ಹೌದು. ಹೌದೌದೌದು.
ಹ್ಞೂ. ಗೋಡಂಬಿ ದ್ರಾಕ್ಷಿ ಫುಲ್ ಹಾಕ್ಬಿಡ್ಬೋದಿತ್ತು, ಅದು ಜಾಸ್ತಿ ಆದರೂ ತೊಂದರೆ ಇಲ್ಲ ಅಲ್ವಾ?
ಹ್ಞೂ, ಹಾಂ. ಹೌದೌದು.
ಓಕೆ.
ಸೊ ಇದು ಆಫ್ ಮಾಡ್ತಾ ಇದ್ದೀನಿ.
ಹ್ಞೂ, ಸರಿ, ಆಗಿದೆಯಾ?
ಆಗಿದೆ ಇದು. ಆಗಿದೆ.
ಹ್ಞೂ ಹ್ಞೂ.
ಜಸ್ಟ್.
ಓಕೆ, ಆಫ್ ಮಾಡಿಬಿಡಿ. ಕ್ವಾಂಟಿಟಿ ಆಲ್ಮೋಸ್ಟ್ ಒಂದು ಏನದು 50% ಕಡಿಮೆ ಆದಂಗೆ ಅನ್ಸ್ಬಿಡ್ತು ಅಲ್ವಾ ರವೆ ಎಲ್ಲ?
ಹೌದು. ಹೌದೌದು.
ಆದರೆ ಏನದು ನುಣ್ಣಗೆ ಆಗ್ಬಿಟ್ಟಿದೆ, ಎಲ್ಲ ಬಿಟ್ಕೊತಾ ಇದೆ ಅಲ್ಲ?
ಹಾಂ. ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಮಿಕ್ಸ್ ಆಗಿದೆ ಚೆನ್ನಾಗಿ ಎಲ್ಲದಕ್ಕೂ.
ಹ್ಞೂ, ಕರೆಕ್ಟು.
ತುಪ್ಪದಲ್ಲಿ ಮತ್ತು ರವೆಗೂ ಎಲ್ಲ ಹೊಂದ್ಕೊಂಡ್ಬಿಟ್ಟಿದೆ ಅದು ಬೀಟ್ರೂಟು.
ಹ್ಞೂ ಹ್ಞೂ. ಮತ್ತು ಅದು ಬಾಣಲೆಯಿಂದ ಬಿಡ್ತಾ ಇದೆ ಅಂದರೆ ಅದು ಆಗಿದೆ ಅಂತ, ಆಗ್ತಾ ಇದೆ ಅಂತ.
ಹಾಂ, ಹೌದು.
ಹ್ಞೂ, ಕಂಪ್ಲೀಟ್ ಆಯಿತಾ?
ಹೌದೌದು. ಹಾಂ, ಆಗಿದೆ. ಈಗ ಸರ್ವಿಂಗ್ ಬೌಲ್ ಕೊಡಿ.
ಓಕೆ.
Dry fruits halwa ready ಇದೆ.
Beetroot halwa,
Dry fruits and beetroot halwa.
Beetroot, okay ಸರಿ. ಬಿಸಿ ಬಿಸಿ ಇದೆ. ಏನದು ಘಮ್ ಅಂತ ತುಪ್ಪದ ಪರಿಮಳ, ಮತ್ತು ಬೀಟ್ರೂಟ್ ಇದು ಅದೊಂದು ತುಪ್ಪದ ಜೊತೆ ಸೇರಿ ಬೇರೆ ಸ್ಮೆಲ್ ಇದೆ.
ಹೌದು ಮೇಡಮ್, ಹೌದು.
ನೋಡೋಣ,
ಟೇಸ್ಟ್ ನೋಡಿ ಹೇಳಿ ಹೇಗನ್ನಿಸ್ತಿದೆ.
ತುಂಬ ಸ್ವಾದಿಷ್ಟವಾಗಿ ಮಾಡಿದ್ದೀರಾ.
Thank you.
ಆಹಾ, ಆ ತುಪ್ಪ ಇದೆಯಲ್ಲ, ಇದು ಬೀಟ್ರೂಟ್ದು ಅಂತ ಅನ್ಸೋದೇ ಇಲ್ಲ, ಒಂದು ಬೇರೆ ಫ್ಲೇವರ್ ಕೊಟ್ಟಿದೆ ಅದಕ್ಕೆ.
ಅದೇ ಅದೇ ಅದೇ.
ತುಂಬ ರುಚಿ ಇದೆ, ಕರೆಕ್ಟು ಹದ ಇದೆ, ಸಕ್ಕರೆ ಎಲ್ಲ ಕರೆಕ್ಟಾಗಿ ಹಾಕಿದ್ದೀರಾ.
Thank you.
ಚೆನ್ನಾಗಿ ಏನದು ಒಳ್ಳೆ ಮಿಕ್ಸ್ ಆಗಿಬಿಟ್ಟಿದೆ, ಎಲ್ಲ ಹೊಂದ್ಕೊಂಡಿದೆ.
ಹಾಂ,
ಏನದು ಚಿರೋಟಿ ರವೆ ಎಲ್ಲ ಹಾಕಿದ್ದೀರಾ, ಅದ್ಭುತವಾಗಿ ಮಾಡಿದ್ದೀರಾ. ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ. ಸೊ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಬೀಟ್ರೂಟ್ ಹಲ್ವಾ ಮಾಡಿಕೊಟ್ಟಿದ್ದೀರಾ, ತುಂಬ ರುಚಿಯಾಗಿತ್ತು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ಕಾರ.
ಬೀಟ್ರೂಟ್ ಹಲ್ವಾ ಮಾಡಲು ಬೇಕಾಗುವ ಸಾಮಗ್ರಿಗಳು: ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿ, ರವೆ, ತುಪ್ಪ, ಸಕ್ಕರೆ, ಬೀಟ್ರೂಟ್, ಹಾಲು. ಬೀಟ್ರೂಟ್ ಹಲ್ವಾ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ತುಪ್ಪ, ದ್ರಾಕ್ಷಿ, ಗೋಡಂಬಿಯನ್ನು ಹುರಿದು ಬೌಲ್ನಲ್ಲಿ ಹಾಕಿಕೊಂಡು ಬಾದಾಮಿಯನ್ನು ಸಹ ತುಪ್ಪದಲ್ಲಿ ಹುರಿದುಕೊಳ್ಳಿ. ನಂತರ ಚಿರೋಟಿ ರವೆಯನ್ನು ಮಧ್ಯಮ ಉರಿಯಲ್ಲಿ ಹುರಿಯಿರಿ. ಮತ್ತೊಂದು ಪ್ಯಾನ್ನಲ್ಲಿ ತುಪ್ಪ, ತುರಿದ ಹಸಿ ಬೀಟ್ರೂಟ್ ಹಾಕಿ ಚೆನ್ನಾಗಿ ಹುರಿದು ಬೌಲ್ನಲ್ಲಿ ಹಾಕಿಕೊಳ್ಳಿ. ಬಳಿಕ ಒಂದು ಬಾಣಲಿಯಲ್ಲಿ ಹಾಲು, ಸಕ್ಕರೆಯನ್ನು ಕುದಿಸಿ ಏಲಕ್ಕಿ ಪುಡಿ, ಹುರಿದಿಟ್ಟುಕೊಂಡ ರವೆ, ಬೀಟ್ರೂಟ್ ಹಾಕಿ ಚೆನ್ನಾಗಿ ಬೇಯಿಸಿ ತುಪ್ಪದಲ್ಲಿ ಸ್ವಲ್ಪ ತಿರುವಿ ನಂತರ ಹುರಿದ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಕಿ ಚೆನ್ನಾಗಿ ತಿರುವಿದರೆ ರುಚಿ ರುಚಿಯಾದ ಬೀಟ್ರೂಟ್ ಹಲ್ವಾ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಬೀಟ್ರೂಟ್ ಹಲ್ವಾವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.